ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಪಾಸಿಂಗ್ ಪ್ಯಾಕೇಜಲ್ಲಿ ಇತಿಹಾಸದಲ್ಲಿ ಬರುವಂತಹ ಎಲ್ಲ ರೀತಿಯ ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಈಗ ಅದರ ಕಂಟಿನ್ಯೂ ಪಾರ್ಟ್, ಸೊ ಮುಂದೆ ಬೇರೆ ನಿಮಗೆ ವ್ಯವಹಾರ ಅಧ್ಯಯನದಿಂದ ಬರುವಂತಹ ಪ್ರಶ್ನೆಗಳು, ಅದೇ ರೀತಿ ರಾಜ್ಯಶಾಸ್ತ್ರದಿಂದ ಬರುವಂತಹ ಪ್ರಶ್ನೆಗಳು, ಸೊ ಇವುಗಳಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತಿದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಮಹಿಳೆಯರ ಸ್ಥಾನಮಾನ ಸುಧಾರಣಾ ಕ್ರಮಗಳು. ಸೊ ಮಹಿಳೆಯರ ಸ್ಥಾನಮಾನ ಸುಧಾರಣೆಗೆ ಏನೆಲ್ಲ ಕ್ರಮ ತೆಗೆದುಕೊಂಡಿದ್ದಾರೆ? ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಪ್ರಾರಂಭ, ಮಕ್ಕಳ ಮಹಿಳೆಯರ ಶಿಕ್ಷಣಕ್ಕೆ ಒತ್ತು ನೀಡುವಂಥದ್ದು, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ಬಂತು. ನೆಕ್ಸ್ಟು ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿ, ಕರ್ನಾಟಕದಲ್ಲಿ ಸ್ತ್ರೀ ಶಕ್ತಿ ಕಾರ್ಯಕ್ರಮ ಜಾರಿ, ಸ್ವ ಉದ್ಯೋಗಕ್ಕಾಗಿ ಸಾಲ ಸೌಲಭ್ಯ ಮತ್ತು ಸಬ್ಸಿಡಿ, ಮಹಿಳಾ ಆಯೋಗವನ್ನು ರಚಿಸಲಾಗಿದೆ, ಸ್ಥಳೀಯ ಆಡಳಿತದಲ್ಲಿ ಮೀಸಲಾತಿ, ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ. ಇದಿಷ್ಟು ಮಹಿಳೆಯರ ಸ್ಥಾನಮಾನ ಸುಧಾರಣೆಗೆ ಕೈಗೊಂಡಂತಹ ಕ್ರಮಗಳು. ನೆಕ್ಸ್ಟ್ ಅನಕ್ಷರತೆ ನಿವಾರಣೆಯ ಕ್ರಮಗಳು ಯಾವಪ್ಪ ಅಂದರೆ, ಸರ್ವ ಶಿಕ್ಷಣ ಅಭಿಯಾನ ಕಾರ್ಯಕ್ರಮ ಜಾರಿ, ವಿಕಲಚೇತನರ ಶಿಕ್ಷಣಕ್ಕೆ ಆದ್ಯತೆ, ಮಹಿಳಾ ಶಿಕ್ಷಣಕ್ಕೆ ಆದ್ಯತೆ ನೀಡಲಾಗಿದೆ. ನೆಕ್ಸ್ಟ್ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸ್ಥಾಪಿಸಲಾಯಿತು. ಸಾಕ್ಷರ ಭಾರತ ಕಾರ್ಯಕ್ರಮ ಜಾರಿಗೆ ಬಂತು. ಇಪ್ಪತ್ತೊಂದು ಎ ವಿಧಿ ಪ್ರಕಾರ ಶಿಕ್ಷಣ ಮೂಲಭೂತ ಹಕ್ಕಾಗಿದೆ. ಎರಡು ಸಾವಿರದ ಒಂಬತ್ತರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ ಬಂತು. ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಶಿಕ್ಷಣ ಕಡ್ಡಾಯ. ಇದಿಷ್ಟು ಅನಕ್ಷರತೆ ನಿವಾರಣೆಗೆ ಕೈಗೊಂಡ ಕ್ರಮಗಳು. ನೆಕ್ಸ್ಟ್ ಕೋಮುವಾದ ದೇಶದ ಐಕ್ಯತೆಗೆ ಮಾರಕ ಹೇಗೆ ಹೇಗೆ ಅಂತ ಹೇಳಿದ್ರೆ ಸಾಮಾಜಿಕ ಭಿನ್ನತೆಗೆ ಇದು ಕಾರಣವಾಗಿದೆ. ನೆಕ್ಸ್ಟ್ ಪರಸ್ಪರ ಅಪನಂಬಿಕೆಗೆ ಕಾರಣವಾಗಿದೆ, ಭಯದ ವಾತಾವರಣವನ್ನು ಸೃಷ್ಟಿಸಿದೆ, ಸಮಾಜದಲ್ಲಿ ಗುಂಪುಗಾರಿಕೆಯನ್ನು ಸೃಷ್ಟಿಸಿದೆ, ಏಕತೆ ಮತ್ತು ಸಮಗ್ರತೆ ಭಂಗ ಉಂಟಾಗಿದೆ, ಸಮಾಜದ ನೆಮ್ಮದಿಯನ್ನು ಕೆಡಿಸ್ತದೆ, ಜೀವ ಮತ್ತು ಸೊತ್ತುಗಳ ನಾಶ, ದೈಹಿಕ ಹಲ್ಲೆಗಳಿಗೆ ಕಾರಣವಾಗುತ್ತದೆ, ದೇಶಕ್ಕಿಂತ ಮತೀಯ ಹಿತಾಸಕ್ತಿ ಪರಿಗಣಿಸಲಾಗ್ತದೆ. ಸೊ ಈ ಕೋಮುವಾದವನ್ನು ನಿಯಂತ್ರಣ ಮಾಡಲಿಕ್ಕೆ ಕೈಗೊಂಡಿರುವ ಕ್ರಮಗಳೇನಪ್ಪ ಅಂದರೆ, ಏಕರೂಪ ನಾಗರಿಕತೆ ಸಂಹಿತೆ ಜಾರಿಗೆ ತಂದಿರುವುದು, ಜಾತ್ಯತೀತ ಮನೋಭಾವವನ್ನು ಪ್ರಾಶಸ್ತ್ಯ ನೀಡುವುದು, ರಾಜಕೀಯ ಚಿಂತನೆಗೆ ಹೆಚ್ಚು ಒತ್ತಾಯ ನೀಡುವುದು, ಜನರಲ್ಲಿ ರಾಷ್ಟ್ರೀಯ ಚಿಂತನೆಯನ್ನು ಬೆಳೆಸಲು ಯತ್ನಿಸುವುದು, ಮತೀಯ ಮೂಲಭೂತಗಳನ್ನು ತಡೆಗಟ್ಟುವುದು, ಶಿಕ್ಷಣದಲ್ಲಿ ಜಾತ್ಯತೀತ ತತ್ವ ಅಳಿಸುವುದು ಅಳವಡಿಸುವುದು, ರಾಜಕೀಯ ಅಚಲ ನಿರ್ಧಾರ, ಸದೃಢ ರಾಷ್ಟ್ರೀಯ ಮನೋಭಾವ, ಆರೋಗ್ಯಕರ ಪೂರಕ ಸುದ್ದಿ ಮಾಧ್ಯಮಗಳು. ಸೊ ಇದಿಷ್ಟು ಕೋಮುವಾದ ನಿಯಂತ್ರಣಕ್ಕೆ ಕೈಗೊಂಡ ಕ್ರಮಗಳು.
Next important questions, Bharat Russia ಬಾಂಧವ್ಯ ಕೇಳ್ಬೋದು, ಭಾರತದ ಚೀನಾ ಕೇಳ್ಬೋದು. ಇದನ್ನ ಹೆಚ್ಚಾಗಿ ಕೇಳೋದ್ರಿಂದ ಇವೆರಡನ್ನ ನಾನು ನಿಮ್ಗಿಲ್ಲಿ ಹೇಳ್ತಾ ಇದ್ದೀನಿ. ಭಾರತ ರಷ್ಯಾ ಉತ್ತಮ ಬಾಂಧವ್ಯ ಹೊಂದಿದೆ. ಸಾವಿರದ ಒಂಬೈನೂರ ಅರವತ್ತೊಂದರ ಗೋವಾ ವಿಮೋಚನೆಗೆ ಬೆಂಬಲವನ್ನು ನೀಡಿತು. ಅರವತ್ತೆರಡರಲ್ಲಿ ಚೀನಾ ದಾಳಿಯನ್ನು ಖಂಡಿಸ್ತದೆ. ಅರವತ್ತಾರರಲ್ಲಿ ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಕಾರವನ್ನು ಮಾಡ್ತದೆ. ಉಕ್ಕಿನ ಕಾರ್ಖಾನೆಗಳಿಗೆ ಸಹಕಾರ, ಕೈಗಾರಿಕಾ ವಾಣಿಜ್ಯ ಕ್ಷೇತ್ರಗಳ ಬೆಳವಣಿಗೆಗೆ ಸಹಕಾರ, ಇಪ್ಪತ್ತು ವರ್ಷಗಳ ಶಾಂತಿ ಸಹಕಾರ ಒಪ್ಪಂದಕ್ಕೆ ಸಹಿ, ಭದ್ರತಾ ಸಮಿತಿಯಲ್ಲಿ ಭಾರತಕ್ಕೆ ಕಾಯಂ ಸದಸ್ಯತ್ವ ದೊರೆಯಬೇಕೆಂದು ರಷ್ಯಾ ಪ್ರತಿಪಾದಿಸ್ತದೆ. ಇದಿಷ್ಟು ಭಾರತ ರಷ್ಯಾ ಸಂಬಂಧವಾಗಿದೆ. ನೆಕ್ಸ್ಟ್ ಭಾರತ ಚೀನಾದ ಬಾಂಧವ್ಯ ಹೇಗಿದೆಯಪ್ಪ ಅದನ್ನು ಸಹ ಕೇಳ್ತಾರೆ. ಇತಿಹಾಸದ ಉದ್ದಕ್ಕೂ ಉತ್ತಮ ಸಂಬಂಧವನ್ನು ಹೊಂದಿದೆ ಎರಡು. ಚೀನಾ ಟಿಬೇಟರನ್ನ ವಶಪಡಿಸಿಕೊಂಡಿತು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತ ಚೀನಾ ಭಾರತವನ್ನು ಆಕ್ರಮಿಸ್ತದೆ. ನೆಕ್ಸ್ಟ್ ಭಾರತ ಚೀನಾದ ಮಧ್ಯದ ಗಡಿ ಅಂತಿಮವಾಗಿಲ್ಲ. ಎರಡೂ ರಾಷ್ಟ್ರಗಳ ಮಧ್ಯೆ ಗಡಿರೇಖೆ ನಿಖರವಾಗಿಲ್ಲ. ಅರುಣಾಚಲ ಪ್ರದೇಶವನ್ನು ತನ್ನದೆಂದು ಪ್ರತಿಪಾದಿಸ್ತದೆ. ಭಾರತದಲ್ಲಿ ನಕ್ಸಲ್ವಾದವನ್ನು ಹರಡುವುದು, ಅಣ್ವಸ್ತ್ರಗಳ ತಯಾರಿಕೆ, ಗಡಿಯಲ್ಲಿ ಮಿಲಿಟರಿ ಪಡೆಗಳ ಅತಿಕ್ರಮಣ. ನೆಕ್ಸ್ಟ್ ಭಯೋತ್ಪಾದನೆಯ ಪರಿಣಾಮಗಳು. ಏನೆಲ್ಲ ಪರಿಣಾಮಗಳು ಅಂತ ಹೇಳಿದ್ರೆ ಕೈಗಾರಿಕೆ ವ್ಯಕ್ತಿಗಳಿಗೆ ಮತ್ತು ಸ್ವತ್ತುಗಳಿಗೆ ಅಪಾರ ಹಾನಿ ಮಾಡ್ತದೆ, ಉಗ್ರಗಾಮಿತ್ವವನ್ನು ಮಾನಸಿಕ ವೇದನೆಯನ್ನು ನೀಡ್ತದೆ, ಸಾಮಾಜಿಕ ಸಂಸ್ಕೃತಿಗೆ ನಕಾರಾತ್ಮಕ ಪ್ರಭಾವ ಬೀರ್ತದೆ, ಸರ್ಕಾರಕ್ಕೆ ನಕಾರಾತ್ಮಕ ಪ್ರಭಾವವನ್ನು ಬೀರ್ತದೆ, ಭಯದ ವಾತಾವರಣ ಸೃಷ್ಟಿಸ್ತದೆ, ವಿಧ್ವಂಸಕ ಕೃತ್ಯಕ್ಕೆ ಎಡೆ ಮಾಡಿಕೊಡ್ತದೆ, ಸಾವು ನೋವುಗಳನ್ನು ಉಂಟು ಮಾಡುತ್ತದೆ, ಕಾನೂನು ಬಾಹಿರ ಮತ್ತು ಇದು ಸಮಾಜದ್ರೋಹಿಯಾಗಿದೆ. ಸೊ ಇದರ ನಿಯಂತ್ರಣೆಗೆ, ಭ್ರಷ್ಟಾಚಾರ ನಿಯಂತ್ರಣೆಗೆ ಏನೆಲ್ಲ ಕ್ರಮ ಕೈಗೊಂಡಿದೆ ಅಂದರೆ ಪ್ರಬಲ ರಾಜಕೀಯ ಇಚ್ಛಾಶಕ್ತಿಗಳ ಅನಗತ್ ಅತ್ಯಗತ್ಯ, ಸಾರ್ವಜನಿಕ ಸಹಕಾರ ತೀರಾ ಅತ್ಯಗತ್ಯ, ಒಳ್ಳೆಯ ರಾಜಕೀಯ ನಾಯಕತ್ವ, ಉತ್ತಮ ಅಧಿಕಾರಿ ವರ್ಗ, ಲೋಕಪಾಲ್ ಲೋಕಾಯುಕ್ತರಂತಹ ಸಂಸ್ಥೆಗಳು, ಸರ್ಕಾರಿ ಕಚೇರಿಗಳಲ್ಲಿ ಸಿಸಿ ಕ್ಯಾಮೆರಾದ ಅಳವಡಿಕೆ, ಕಚೇರಿ ನಿರ್ವಹಣೆಗೆ ವೇಗ ಹೆಚ್ಚಿಸುವುದು, ಭ್ರಷ್ಟಾಚಾರದಲ್ಲಿ ಭಾಗಿಯಾದವರಿಗೆ ಕಠಿಣ ಶಿಕ್ಷೆಗಳನ್ನು ನೀಡುವುದು. ನೆಕ್ಸ್ಟ್ ಭಾರತ ಎದುರಿಸುತ್ತಿರುವ ಸವಾಲುಗಳು ಏನಪ್ಪಾ ಅಂತ ಹೇಳಿದ್ರೆ ಬರಿಬೇಕು. ಕೋಮುವಾದ, ಅನಕ್ಷರತೆ, ಬಡತನ, ಲಾಭಕೋರತನ, ಕಳ್ಳಸಾಗಾಣಿಕತೆ, ನೆಕ್ಸ್ಟ್ ಪ್ರಾದೇಶಿಕವಾದ, ಜನಸಂಖ್ಯೆಯ ಹೆಚ್ಚಳ, ಇದೆಲ್ಲ ಭಾರತ ಎದುರಿಸುತ್ತಿರುವಂತಹ ಸವಾಲುಗಳಾಗಿವೆ. ನೆಕ್ಸ್ಟ್ ವಿಶ್ವಸಂಸ್ಥೆಯ ಪ್ರಧಾನ ಅಂಗಸಂಸ್ಥೆಗಳು ಯಾವುವು ಅಂತ ಕೇಳಿದರೆ ಸೊ ಅದು ಸಾಮಾನ್ಯ ಸಭೆ, ಭದ್ರತಾ ಸಮಿತಿ, ದತ್ತಿ ಸಮಿತಿ, ನೆಕ್ಸ್ಟ್ ಸಚಿವಾಲಯ, ಆರ್ಥಿಕ ಸಾಮಾಜಿಕ ಸಮಿತಿ, ಅಂತಾರಾಷ್ಟ್ರೀಯ ನ್ಯಾಯಾಲಯಗಳು, ಇದು ಹೇಗ್ನಲ್ಲಿ ಇದೆ. ಸೊ ಇದಿಷ್ಟು ವಿಶ್ವಸಂಸ್ಥೆಯ ಭಾರತದ ಪ್ರಧಾನ ಸಂಸ್ಥೆಗಳು. ಸೊ ಇಲ್ಲಿ ನಿಮಗೆ ಒಂದು ಅಂಕಕ್ಕೆ ಕೇಳುವಂಥದ್ದು ನಂಜುಂಡಪ್ಪ ಸಮಿತಿ. ಸೊ ಏನು ಮಾಡುತ್ತದು? ಅಸಮತೋಲನ ನಿವಾರಣೆಗೆ. ಲೋಕಾಯುಕ್ತ ಸಂಸ್ಥೆ ಭ್ರಷ್ಟಾಚಾರ ನಿಯಂತ್ರಣ, ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತು, ಶಿಕ್ಷಣ ಮೂಲಭೂತ ಹಕ್ಕು ಮೂ ಎಪ್ಪತ್ತೊಂದನೇ ವಿಧಿ, ವಿಶ್ವಸಂಸ್ಥೆ ಅಥವಾ ಜಾಗತಿಕ ಸಂಸತ್ತು ಸಾಮಾನ್ಯ ಸಭೆ, ವಿಶ್ವಸಂಸ್ಥೆಯ ಸಚಿವ ಸಂಪುಟ, ಭದ್ರತಾ ಸಮಿತಿ. ಇವೆಲ್ಲ ನಿಮಗೆ ಒಂದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳಾಗಿರ್ತವೆ ಮಕ್ಕಳ.
ನೆಕ್ಸ್ಟ್ ಭದ್ರತಾ ಸಮಿತಿಯ ರಚನೆ ಮತ್ತು ಕಾರ್ಯಗಳು. ಸೊ ಏನೆಲ್ಲ ಇದು ಕಾರ್ಯಗಳನ್ನು ಮಾಡ್ತದೆ ಅಂತ ಹೇಳಿದ್ರೆ, ಇದರಲ್ಲಿ ಒಟ್ಟು ಹದಿನೈದು ಮಂದಿ ಸದಸ್ಯರಿರ್ತಾರೆ. ಐದು ಕಾಯಂ ಸದಸ್ಯರು, ಹತ್ತು ಹಂಗಾಮಿ ಸದಸ್ಯರಿರ್ತಾರೆ. ಅಮೇರಿಕಾ, ಚೀನಾ, ಬ್ರಿಟನ್, ಚ ಫ್ರಾನ್ಸ್, ಚೈನಾ ಇದರಲ್ಲಿ ಕಾಯಂ ಸದಸ್ಯತ್ವ ಹೊಂದಿದೆ. ವೀಟೋ ಅಧಿಕಾರವನ್ನು ಹೊಂದಿದೆ. ಜಾಗತಿಕ ಸಮಸ್ಯೆಗಳ ಪರಿಹಾರಕ್ಕೆ ಯತ್ನಿಸ್ತದೆ. ಶಾಂತಿ ಸುವ್ಯವಸ್ಥೆ, ಶಾಂತಿ ಪಾಲನಾ ನಡೆ ನಿಯೋಜನೆ, ಅಂತಾರಾಷ್ಟ್ರೀಯ ನ್ಯಾಯಾಧೀಶರ ನೇಮಕ, ಮಹಾ ಕಾರ್ಯದರ್ಶಿ ಆಯ್ಕೆ ಹೆಸರು ಸೂಚಿಸುವುದು. ನೆಕ್ಸ್ಟ್ ವಿಶ್ವಸಂಸ್ಥೆಯ ಸಾಧನೆಗಳು ಏನು? ಸೊ ಇದು ರಾಜಕೀಯ ಸಂಘರ್ಷವನ್ನು ನಿವಾರಿಸ್ತದೆ, ನಿಶಸ್ತ್ರೀಕರಣದ ನಿಟ್ಟಿನಲ್ಲಿ ನಿರಂತರ ಪ್ರಯತ್ನ, ರಾಷ್ಟ್ರಗಳ ವಿವಾದಗಳ ಪರಿಹಾರಕ್ಕೆ ಶ್ರಮಿಸಿದೆ, ಉತ್ತಮ ಜೀವನ ಮಟ್ಟಕ್ಕೆ ಯತ್ನಿಸ್ತದೆ, ವಿಶ್ವಸಂಸ್ಥೆಯ ಪ್ರಗತಿ ಯೋಜನೆ ರೂಪಿಸಿದೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸಾರ್ವಜನಿಕ ಮಾನವ ಹಕ್ಕುಗಳ ಘೋಷಣೆ, ವರ್ಣಭೇದ ನೀತಿ ನಿರ್ಮೂಲನೆ, ಸಾಮ್ರಾಜ್ಯಶಾಹಿತ್ವ, ವಸಾಹತುಶಾಹಿತ್ವವನ್ನು ಇದು ನಿವಾರಿಸಿದೆ. ನೆಕ್ಸ್ಟ್ ವಿಶ್ವಸಂಸ್ಥೆಯ ಧ್ಯೇಯೋದ್ದೇಶಗಳೇನು? ಇದು ಅಂತಾರಾಷ್ಟ್ರೀಯ ಶಾಂತಿ ಸುಭದ್ರತೆ ಕಾಪಾಡ್ತದೆ, ರಾಷ್ಟ್ರಗಳ ಮಧ್ಯೆ ಪರಸ್ಪರ ಮೈತ್ರಿಯನ್ನು ಬೆಳೆಸ್ತದೆ, ಮೂಲಭೂತ ಹಕ್ಕುಗಳ ಬಗ್ಗೆ ನಂಬಿಕೆಯನ್ನು ಹೆಚ್ಚಿಸಿದೆ, ರಾಷ್ಟ್ರಗಳ ಮಧ್ಯೆ ಸೌಹಾರ್ದತೆಯ ಕೇಂದ್ರವಾಗಿದೆ, ಅಂತಾರಾಷ್ಟ್ರೀಯ ಸಮಸ್ಯೆಗಳಿಗೆ ಪರಿಹಾರ ಮತ್ತು ಅಂತಾರಾಷ್ಟ್ರೀಯ ನ್ಯಾಯ ಒಡಂಬಡಿಕೆಗಳಿಗೆ ಮನ್ನಣೆ. ನೆಕ್ಸ್ಟ್ ಬಡತನ ನಿವಾರಣಾ ಕ್ರಮಗಳು ಯಾವಪ್ಪ ಅಂದರೆ ಬಿ ಪಿ ಎಲ್ ಕಾರ್ಡ್ ವಿತರಣೆ, ಪಂಚವಾರ್ಷಿಕ ಯೋಜನೆಗಳ ಜಾರಿಗೆ, ಜವಾಹರ್ ರೋಜ್ಗಾರ್ ಯೋಜನೆ, ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಪ್ರಧಾನಮಂತ್ರಿ ಗ್ರಾಮ ಉದಯ ಯೋಜನೆ, ಉತ್ಪಾದನೆ ಹೆಚ್ಚಳ ಮತ್ತು ಸಮರ್ಪಕ ವಿತರಣಾ ವ್ಯವಸ್ಥೆ. ಇದಿಷ್ಟು ಮಾಡೋದ್ರಿಂದ ಬಡತನ ನಿವಾರಣೆಯನ್ನು ಮಾಡ್ಬೋದು. ಸೊ ಇಲ್ಲಿ ಒಂದು ಅಂಕಕ್ಕೆ ಬರುವಂಥ ಪ್ರಶ್ನೆ ಯಾವುದಪ್ಪ ಅಂದರೆ, ಭಾರತ ನಿಶಸ್ತ್ರೀಕರಣವನ್ನು ಉತ್ತೇಜಿಸಲು ಕಾರಣ ಭಾರತ ಶಾಂತಿಪ್ರಿಯ ದೇಶ. ಮಾನವ ಹಕ್ಕುಗಳ ದಿನ ಡಿಸೆಂಬರ್ ಹತ್ತು, ಘೋಷಣೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಅದನ್ನು ಘೋಷಣೆ ಮಾಡಿರುವಂಥದ್ದು. ಇದಿಷ್ಟು ನಿಮಗೆ ಒಂದು ಅಂಕಕ್ಕೆ ಎರಡು ಪ್ರಶ್ನೆಗಳು ಕೇಳ್ತಾರೆ. ಸೊ ನೆಕ್ಸ್ಟ್ ಅಸ್ಪೃಶ್ಯತೆ ನಿವಾರಣೆಗೆ ಕಾರಣವೇನು? ಸೊ ಇದನ್ನು ಸಹ ಹೆಚ್ಚು ಬಾರಿ ನಿಮಗೆ ಕೇಳಿದ್ದಾರೆ. ಹದಿನೇಳನೆಯ ವಿಧಿ ಅಸ್ಪೃಶ್ಯತೆಯ ನಿವಾರಣೆಯನ್ನ ಆಚರಣೆಯನ್ನು ನಿಷೇಧಿಸಿದೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ ಜಾರಿ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಜಾರಿ. ಸಾರ್ವತ್ರಿಕ ಮತದಾನದ ಹಕ್ಕನ್ನು ನೀಡಿದೆ, ಸಮಾನತೆಯ ಹಕ್ಕನ್ನು ನೀಡಿದೆ, ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ನೀಡಿದೆ, ರಾಜ್ಯ ಸರ್ಕಾರಗಳಿಗೆ ವಿಶೇಷ ಜವಾಬ್ದಾರಿಯನ್ನು ನೀಡಿದೆ. ನೆಕ್ಸ್ಟ್ ಅಸಂಘಟಿತ ಕೆಲಸಗಾರರ ಸಮಸ್ಯೆಗಳು. ಸೊ ಇಲ್ಲಿ ಈ ಪ್ರಶ್ನೆಯನ್ನು ಕೇಳ್ತಾರೆ, ಸಂಘಟಿತ ಕೆಲಸಗಾರರು ಮತ್ತೆ ಅಸಂಘಟಿತ ಕೆಲಸಗಾರರ ವ್ಯತ್ಯಾಸವನ್ನು ಕೇಳ್ತಾರೆ. ಸೊ ಇದನ್ನು ಕಲ್ತ್ಕೊಂಡಿರಿ. ಅಸಂಘಟಿತ ದುಡಿಮೆಗೆ ನಿಗದಿತ ನಿಯಮಗಳಿಲ್ಲ, ಇವರ ದುಡಿಮೆಗೆ ಕಡಿಮೆ ಕೂಲಿ ನೀಡಲಾಗ್ತದೆ, ಯಾವುದೇ ಉಚಿತ ವೈದ್ಯಕೀಯ ಸೌಲಭ್ಯಗಳು ಇರೋದಿಲ್ಲ, ಕೆಲಸಕ್ಕೆ ಭದ್ರತೆ ಇರೋದಿಲ್ಲ, ನಿಗದಿತ ವೇತನ ನಿವೃತ್ತಿ ವೇತನ ಇರೋದಿಲ್ಲ, ಯಾವುದೇ ಭತ್ಯೆಗಳಿರೋದಿಲ್ಲ, ಉದ್ಯೋಗಪತಿಗಳಿಂದಲೇ ಶೋಷಣೆಗೆ ಒಳಗಾಗ್ತಾರೆ.
ನೆಕ್ಸ್ಟ್, ನಿರುದ್ಯೋಗಕ್ಕೆ ಕಾರಣಗಳೇನು? ಅತಿಯಾದ ಜನಸಂಖ್ಯೆ, ಯಾಂತ್ರೀಕರಣ, ಅತಿಯಾದ ಶ್ರಮ ವಿಭಜನೆ, ಸಾಮಾಜಿಕ ಸಮಾನತೆ, ಬಂಡವಾಳದ ಕೊರತೆ, ಅನಕ್ಷರತೆ. ಸೊ ಇದರ ದುಷ್ಪರಿಣಾಮಗಳೇನಪ್ಪ ಅಂದರೆ, ನಿರುದ್ಯೋಗದ ದುಷ್ಪರಿಣಾಮಗಳೇನಪ್ಪ ಅಂದರೆ ಬಡತನ, ಅನಾರೋಗ್ಯ, ಭ್ರಷ್ಟಾಚಾರ, ಕೌಟುಂಬಿಕ ವಿಘಟನೆ, ಮೋಸ, ವಂಚನೆ, ಕಳ್ಳತನ, ವ್ಯಭಿಚಾರ. ನೆಕ್ಸ್ಟ್, ನಿರುದ್ಯೋಗದ ಪರಿಹಾರಗಳು ಏನು? ಸೊ ಜನಸಂಖ್ಯಾ ನಿಯಂತ್ರಣ ಕ್ರಮ, ಗುಡಿ ಕೈಗಾರಿಕೆಗಳಿಗೆ ಪ್ರೋತ್ಸಾಹ, ಕೃಷಿ ಕ್ಷೇತ್ರದ ಅಭಿವೃದ್ಧಿ, ಕೈಗಾರಿಕಾ ಕ್ಷೇತ್ರದ ಅಭಿವೃದ್ಧಿ, ಪಂಚವಾರ್ಷಿಕ ಯೋಜನೆಗಳು, ವೃತ್ತಿಪರ ಶಿಕ್ಷಣಕ್ಕೆ ಪ್ರೋತ್ಸಾಹ, ಉದ್ಯೋಗ ಖಾತರಿ ಯೋಜನೆಗಳು. ಇದಿಷ್ಟು ನಿರುದ್ಯೋಗ ಪರಿಹಾರಗಳಾಗಿರ್ತವೆ. ಸೊ ಇನ್ನು ಉಳಿದಂತಹ ಪ್ರಶ್ನೆಗಳನ್ನು ಮಕ್ಕಳ, ಏಕೆಂತ ಹೇಳಿದರೆ ವಿಡಿಯೋ ತುಂಬ ಉದ್ದ ಆದಷ್ಟು ನಿಮಗೂ ಸಹ ಅದರ ಒಂದು ಲೆಂತ್ ಇದು ಕಾನ್ಸಂಟ್ರೇಷನ್ ಹೋಗುತ್ತೆ. ಹಾಗಾಗಿ ನಾನೇನು ಮಾಡ್ತಿದ್ದೀನಿ ಅಂದರೆ ಇನ್ನು ಉಳಿದಂತಹ ಪ್ರಶ್ನೆಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.